ಕಲ್ಯಾಣ ಕರ್ನಾಟಕ ರಸ್ತೆ ಸಾರಿಗೆ ಘಟಕದ ಸಿಬ್ಬಂದಿಗಳಿಂದ ವಿಘ್ನೇಶ್ವರ ಪೂಜೆ. ಕೊಪ್ಪಳ ಜಿಲ್ಲೆ ಕುಕನೂರು ಪಟ್ಟಣದ ಕಲ್ಯಾಣ ಕರ್ನಾಟಕ ರಸ್ತೆ ಸಾರಿಗೆ ಘಟಕದ ಸಿಬ್ಬಂದಿ ವರ್ಗದವರಿಂದ ಗಣೇಶ ಪ್ರತಿಷ್ಠಾಪನಾ ಪೂಜಾ ಕಾರ್ಯಕ್ರಮ ನೆರವೇರಿಸಲಾಯಿತು. ಪೂಜೆಯನ್ನ ಸಮರ್ಪಿಸಿ ಮಾತನಾಡಿದ ಕರ್ನಾಟಕ ವ್ಯವಸ್ಥಾಪಕ ಸೋಮಶೇಖರ, ಪ್ರತಿ ವರ್ಷ ಪದ್ಧತಿಯಂತೆ ಈ ವರ್ಷವೂ ಕೂಡ ಕಲ್ಯಾಣ ಕರ್ನಾಟಕ ರಸ್ತೆ ಸಾರಿಗೆ ಸಂಸ್ಥೆಯ ಘಟಕದ ವತಿಯಿಂದ ಶ್ರೀ ವಿಘ್ನೇಶ್ವರನ ಪೂಜಾ ಕಾರ್ಯಕ್ರಮಗಳನ್ನು ನೆರವೇರಿಸುತ್ತಿದ್ದು, 3 ದಿನಗಳ ಕಾಲ ಗಣಪತಿಯನ್ನ ಪೂಜಿಸಿ ನಂತರ ವಿಸರ್ಜನೆ ಮಾಡಲಾಗುತ್ತದೆ. ನಾಳೆಯ ದಿನ ಘಟಕದಲ್ಲಿ ಪ್ರಸಾದ ಸೇವೆಯನ್ನ ನೆರವೇರಿಸಿದ್ದು, ಎಲ್ಲಾ ಸಿಬ್ಬಂದಿ ವರ್ಗದವರು ಪ್ರಸಾದವನ್ನ ಸ್ವೀಕರಿಸಿ ಶ್ರೀ ವಿಘ್ನೇಶ್ವರನ ಕೃಪೆಗೆ ಪಾತ್ರರಾಗಬೇಕು. ಶ್ರೀ ವಿಘ್ನೇಶ್ವರನ ಸ್ಥಾಪನೆಗೆ ಸಿಬ್ಬಂದಿ ಸಹಕಾರ, ಸಹಾಯ, ಹೊಂದಾಣಿಕೆ ಮನೋಭಾವನೆಯಿಂದ ವಿಘ್ನೇಶ್ವರನ ಪ್ರತಿಷ್ಠಾಪನೆ ಕಾರ್ಯಕ್ರಮ ಯಶಸ್ವಿಗೊಳ್ಳುತ್ತಿದ್ದು, ನಮ್ಮ ಕಲ್ಯಾಣ ಕರ್ನಾಟಕ ರಸ್ತೆ ಸಾರಿಗೆ ಸಂಸ್ಥೆಯು ಮತ್ತು ಎಲ್ಲ ನೌಕರ ವರ್ಗದ ಬಂಧುಗಳು ಸರ್ವರು ಸುಖಮಯದಿಂದ ಇರಲಿ ಎಂದು ವಿಘ್ನೇಶ್ವರನಲ್ಲಿ ಬೇಡಿಕೊಂಡರು. ಈ ಸಂದರ್ಭದಲ್ಲಿ ಸಿಬ್ಬಂದಿಗಳಾದ ವೀರಯ್ಯ ಹಿರೇಮಠ್, ಮಂಜುನಾಥ ಕಳಿಮನಿ, ಕಲ್ಲಪ್ಪ ಬನ್ನಿಕೊಪ್ಪ, ಪ್ರಕಾಶ್ ಬಂಡಿಹಾಳ್, ಶರಣಪ್ಪ ಚೌಹಾಣ್, ಮಂಜೇರ್ ಹುಸೇನ್ ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು. Chennaiah Hiremath, NKS TV4 news, Kukanur.
ರಸ್ತೆ ಸಾರಿಗೆ ನಿಗಮದ ಕೊಪ್ಪಳ ವಿಭಾಗದ ಕುಕನೂರು ಘಟಕದ ಗಣೇಶೋತ್ಸವ ಪ್ರತಿಷ್ಠಾಪನೆಯನ್ನು ಈ ದಿನದಂದು ಬಹಳ ವಿಜೃಂಭಣೆಯಿಂದ, ಪ್ರತಿ ವರ್ಷದಂತೆ ಬಹಳ ವಿಜೃಂಭಣೆಯಿಂದ ಆಚರಿಸಲಾಗುತ್ತದೆ. ಹಾಗೂ ಇದಕ್ಕೆ ಎಲ್ಲ ಕಾರಣಕರ್ತ ಎಲ್ಲ ನಮ್ಮ ಸಿಬ್ಬಂದಿ ವರ್ಗದವರಿಗೆ ಧನ್ಯವಾದ ಹೇಳ್ತಾ ಒಂದೆರಡು ಮಾತು. ವಿಘ್ನೇಶ್ವರನು ನಮ್ಮ ಘಟಕದ ಎಲ್ಲ ಸಿಬ್ಬಂದಿಗಳಿಗೆ ಆಯುರ ಆರೋಗ್ಯ ಆಯುಷ್ ಕೊಡಲಿ ಹಾಗೂ ಎಲ್ಲರಿಗೆ ಒಳ್ಳೇದು ಮಾಡಲಿ ಹಾಗೂ ವಿಘ್ನ ನಿವಾರಣೆ ಮಾಡಲಿ ಅಂತ ಹೇಳ್ತಾ ಒಂದೆರಡು.
ಓಂ ನಮಃ ಶಿವಾಯ ರೂಪವೇ ಮಂಗಲಂ ಸದ್ಗುರುವೇ ಮಂಗಲಂ ಮಾ ಮಂಗಲಂ ಮಕರ ಮಂಗಲಂ ಮಾ ಮಂಗಲಂ ಮಕರ ಮಂಗಲಂ ಮಹಾಕಾವ್ಯ ರೂಪನಾದ ಗುರುವೇ ಮಂಗಲಂ ಸದ್ಗುರು ಮಂಗಲಂ.
ಅಷ್ಟೇ ತಗೊಂಬಿಡ್ರಿ. ನೋಡಿ, ನೀವು ತಗೊಳ್ಳೋ ಅಂತೆಲ್ಲ ಮಾಡಿ.
ಓಂ ನಮಃ ಶಿವಾಯ ರೂಪ ಗುರುವೇ ಮಂಗಲಂ ಸದ್ಗುರುವೇ ಮಂಗಲಂ. ಶ್ರೀ ಮಂಗಲಂ ಶಿಖರ ಮಂಗಲಂ ಶ್ರೀ ಮಂಗಲಂ ಶಿಖರ ಮಂಗಲಂ ಸಿದ್ಧ ಬುದ್ಧ ತಾನಾಗಿರುವ ಗುರುವೇ ಮಂಗಲಂ ಸದ್ಗುರುವೇ.